ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೇಷ ರಾಶಿಯವರ ಜೂನ್ ತಿಂಗಳ ಗೋಚಾರ ಫಲಾಫಲ ಹಾಗೂ ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೇಷ ರಾಶಿಯ ವೀಕ್ಷಕರೇ, ಸಾಡೆ ಸಾತಿ ಶನಿ ಭಗವಾನರ ಪ್ರಭಾವದಲ್ಲಿ ಇದ್ದೀರಾ. ತುಂಬ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಸಾಧ್ಯವಾದಷ್ಟು ಶನಿವಾರಗಳಂದು ಶನಿ ಭಗವಾನರಿಗೆ ಪೂಜೆ ಕೊಡ್ತಕ್ಕಂಥದ್ದು, ಬನ್ನಿ ಪತ್ರೆ, ಬಿಲ್ವಪತ್ರೆ, ಪೂಜಾ ಸಾಮಗ್ರಿಗಳೊಂದಿಗೆ ಎಳ್ಳೆಣ್ಣೆ ದಾನ ಕೊಡೋದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಳಿನ ದೀಪವನ್ನು ಹಚ್ಚಿ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಪೂಜಾ ಸಾಮಗ್ರಿಗಳೊಂದಿಗೆ ಶನಿ ಭಗವಾನರಿಗೆ ಅರ್ಪಣೆ ಮಾಡಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿಸಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಈ ಶನಿ ಭಗವಾನರ ಪ್ರಭಾವದಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅಡೆತಡೆ, ಮುಗ್ಗಟ್ಟು, ಕಗ್ಗಂಟು ಆಗುವ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ವಿದ್ಯಾರ್ಥಿಗಳಿಗೂ ಸಹ ಶನಿ ದೋಷದ ಪ್ರಭಾವ ಇರೋದ್ರಿಂದ ಓದಿನಲ್ಲಿ ಆಸಕ್ತಿ ಇರೋದಿಲ್ಲ, ನಿದ್ದೆ ಬರ್ತತೆ, ಆಲಸ್ಯ ಬರ್ತತೆ, ಯಾವುದರಲ್ಲೂ ಜವಾಬ್ದಾರಿತನ ಬರೋದಿಲ್ಲ. ಸಾಧ್ಯವಾದಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಶನಿ ಭಗವಾನರಿಗೆ ಪೂಜೆ ಕೊಟ್ಟ ನಂತರ ಮಾರುತಿ ದೇವರ ದೇವಸ್ಥಾನದಲ್ಲಿ ಹೋಗಿ ತುಳಸಿ ಪತ್ರೆಯ ಹಾರ, ಬಿಲ್ವಪತ್ರೆಯ ಹಾರಗಳನ್ನು ಅರ್ಪಣೆ ಮಾಡಿ. ವಿಶೇಷವಾಗಿ ನಿಮಗೆ ಏನು ಇಷ್ಟವಾಗಿರ್ತದೋ ಆ ಪೂಜೆಗಳನ್ನು ಮಾಡಿಸೋದು ಭಾಳ ಉತ್ತಮ. ಮನೆಗಳಲ್ಲಿ ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದು ಭಾಳ ಉತ್ತಮವಾಗಿರ್ತದೆ. ಸಾಧ್ಯ ಆದರೆ ಎಂಟು ಸಾರಿ ಹನುಮಾನ್ ಚಾಲೀಸ್ ಪಾರಾಯಣ ಮಾಡಿ. ಶನಿವಾರದ ದಿನ ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳ ಧಾರಣೆ ಬೇಡ. ಹೊಸ ವ್ಯಾಪಾರ ವ್ಯವಹಾರಗಳ ಮಾತುಕತೆ ಬೇಡ. ವಿಶೇಷವಾಗಿ ಶುಭ ಕಾರ್ಯಗಳಿಗೆ ಸಮಯ ಉತ್ತಮವಾಗಿ ಇರೋದಿಲ್ಲ. ಸಾಧ್ಯವಾದಷ್ಟು ಪರಿಹಾರಗಳನ್ನು ಮಾಡಿಕೊಂಡು ತಾಳ್ಮೆಯಿಂದ ಹೆಜ್ಜೆಯನ್ನು ಇಡೋದು ಉತ್ತಮ. ಶನಿವಾರ ರಾತ್ರಿ ಪ್ರಯಾಣ ಮಾಡುವ ಸಂದರ್ಭಗಳಲ್ಲಿ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ಹಣಕಾಸು ವಿಚಾರ ಸಮಸ್ಯೆ ಆಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲೂ ಸಮಸ್ಯೆಗಳು ಬರ್ತದೆ, ಏರಿಳಿತ ಕಂಡು ಬರ್ತದೆ. ಸೊ ನೀವು ಎಷ್ಟು ಎಚ್ಚರಿಕೆ ವಹಿಸ್ತೀರೋ ಅಷ್ಟು ಉತ್ತಮವಾಗಿ ಇರ್ತದೆ. ಇನ್ನು ನಿಮಗೆ ಈ ತಿಂಗಳಲ್ಲಿ ಗುರುಬಲ ಸಹ ಇಲ್ಲದೇ ಇರೋದ್ರಿಂದ ರಾಘವೇಂದ್ರ ಸ್ವಾಮಿಯ ಮಠದಲ್ಲಿ ಅಥವಾ ಸಾಯಿಬಾಬಾ ಮಂದಿರದಲ್ಲಿ ಅಥವಾ ದತ್ತಾತ್ರೇಯರ ಕ್ಷೇತ್ರ, ಈಶ್ವರನ ಸಾನ್ನಿಧ್ಯ ಅಥವಾ ವಿಷ್ಣುವಿನ ಮಂದಿರಗಳಲ್ಲಿ ಗುರುವಾರಗಳಂದು ಬಿಲ್ವಪತ್ರೆ ಮತ್ತು ಹಳದಿ ಹೂಗಳನ್ನು ಕೊಟ್ಟು ಈ ದೇವಸ್ಥಾನಗಳಲ್ಲಿ ಹನ್ನೆರಡು ಸುತ್ತು ಪ್ರದಕ್ಷಿಣೆ ಹಾಕಿ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡಿಸಿ. ಒಂದು ವೇಳೆ ದೇವಸ್ಥಾನಗಳ ಹತ್ರ ಅಶ್ವತ್ಥ ವೃಕ್ಷ ಇದ್ದು ಅದಕ್ಕೆ ಪ್ರದಕ್ಷಿಣೆ ಹಾಕುವ ಸಂದರ್ಭದಲ್ಲಿ ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಾಯ, ಅಗ್ರತೋ ಶಿವರೂಪಾಯ, ವೃಕ್ಷ ರಾಜಯತೆ ನಮಃ ಈ ಮಂತ್ರವನ್ನು ಜಪಿಸಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ವರ್ಷಗಳವರೆಗೆ ಗುರುಬಲ ಇರೋದಿಲ್ಲ, ಶುಭ ಕಾರ್ಯಗಳನ್ನು ಮಾಡೋಕ್ಕಾಗಲ್ಲ, ಹಣಕಾಸಿನ ಮುಗ್ಗಟ್ಟು ಎದುರಾಗ್ತದೆ, ಮತ್ತು ಸಾಲ ಮಾಡ್ಕೊಂಡ್ರೆ ಕೊಡೋಕ್ಕಾಗಲ್ಲ, ಸಾಲ ಕೊಟ್ಟವರು ನಿಮ್ಮ ಟೈಮ್ಗೆ ಹಣವನ್ನು ವಾಪಸ್ ಕೊಡಲ್ಲ. ಜಾಗರೂಕತೆಯನ್ನು ವಹಿಸಿ. ಅದೇ ರೀತಿ ನಿಮ್ಮ ಹನ್ನೊಂದನೇ ಮನೆಗೆ ರಾಹು ಪ್ರವೇಶ ಆಗಿರೋದು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಯಾವುದೋ ಹಣವನ್ನು ಎಕ್ಸ್ಪೆಕ್ಟ್ ಮಾಡಿಕೊಂಡು ದೊಡ್ಡ ಮಟ್ಟದ ವ್ಯವಹಾರ ಮಾಡಬೇಕು ಅಂತ ಪ್ರಯತ್ನ ಮಾಡಿ, ಅಥವಾ ಯಾರಾದರೂ ಸ್ನೇಹಿತರು ಅಥವಾ ಆಪ್ತರೊಟ್ಟಿಗೆ ವ್ಯವಹಾರ ಮಾಡಿ ತೊಂದರೆಗೆ ಸಿಲುಕಲಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನಿಮ್ಮ ಕೈಯಲ್ಲಿ ಬಂಡವಾಳ ಇದೆ ಅಂತಂದರೆ ಮಾತ್ರ ಆ ವ್ಯವಹಾರವನ್ನು ಮುಂದುವರಿಸೋದು ಉತ್ತಮ. ಇಲ್ಲ ಅಂತಂದರೆ ದೊಡ್ಡ ಮಟ್ಟದ ನಷ್ಟಕ್ಕೆ, ಕಷ್ಟಕ್ಕೆ ಒಳಗಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಯಾವುದೇ ಕಾರಣಕ್ಕೂ ಸ್ನೇಹಿತರ ಮಾತನ್ನು ನಂಬಿ ಗಡಿಬಿಡಿಯ ನಿರ್ಧಾರಗಳನ್ನು ತೆಗೆದುಕೋಬೇಡಿ. ದೂರ ದೇಶ ವಿದೇಶ ಯೋಗಗಳಿಗೆ ಹೋಗುವ ಸಾಧ್ಯತೆ ಇದ್ದಾಗ ತುಂಬ ನಿಮ್ಮ ಲಗೇಜು ಅಥವಾ ಒಡವೆ, ವಸ್ತ್ರ, ಮೊಬೈಲ್ ಇನ್ನು ಇತ್ಯಾದಿಗಳ ಬಗ್ಗೆ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ಸಾಧ್ಯ ಆದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಅಥವಾ ನಿಮ್ಮ ಹತ್ತಿರದ ಸುಬ್ರಹ್ಮಣ್ಯ ಮಂದಿರಗಳಲ್ಲಿ ಮಂಗಳವಾರಗಳಂದು ಅಥವಾ ಷಷ್ಠಿ ಪಂಚಮಿಗಳಂದು ಪೂಜೆ ಮಾಡಿಸೋದು ಉತ್ತಮವಾಗಿ ಇರ್ತದೆ. ಅಥವಾ ನಾಗನ ಸಾನ್ನಿಧ್ಯಗಳಲ್ಲಿ ಮಂಗಳವಾರ ಷಷ್ಠಿಯ ದಿನ ಅಥವಾ ಪಂಚಮಿಯ ದಿನ ಅಥವಾ ಆಶ್ಲೇಷ ನಕ್ಷತ್ರ, ಅಮಾವಾಸ್ಯೆ ಪೌರ್ಣಮಿಗಳಿರೋ ದಿವಸ ಪೂಜೆ ಕೊಟ್ಟು ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ವಿಶೇಷವಾಗಿ ಎಚ್ಚರಿಕೆಯನ್ನು, ತುಂಬ ಎಚ್ಚರಿಕೆಯನ್ನು ವಹಿಸಿ ಗಡಿಬಿಡಿಯಿಂದ ಸಮಸ್ಯೆ ತಂದ್ಕೋಬೇಡಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.